ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇವತ್ತು ಸೆಪ್ಟೆಂಬರ್ 1ನೇ ತಾರೀಕು. ಹಾಗೆಯೇ gruhalaxmiyojane ಹಾಗೆ annabhaagya ಯೋಜನೆಯ ಜೊತೆಗೆ 4 ಉಚಿತ ವಸ್ತುಗಳನ್ನು ಒಂದು ಕಿಟ್ ರೀತಿಯಲ್ಲಿ ಕೊಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಯಾವುದೇ ರೀತಿಯಾಗಿ ನಿಮಗೆ gruhalaxmiyojane ಜೊತೆಗೆ ಅನ್ನಭಾಗ್ಯದ ಕಿಟ್ ಜೊತೆಗೆ ಯಾವುದೂ ಕೂಡ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಯಾವಾಗಿಂದ gruhalaxmiyojane 12ನೇ ಕಂತಿನ ಹಣ ಜಮಾ ಆಗತ್ತೆ, ಅದರ ಜೊತೆಗೆ ಕಿಟ್ ಯಾವ ರೂಪದಲ್ಲಿ ನಿಮಗೆ ಸಿಗತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ತುಂಬಾ ಜನಕ್ಕೆ ಡೌಟ್ ಇರುವಂಥದ್ದು, 5 ಜನ ರೇಷನ್ ಕಾರ್ಡಲ್ಲಿ ಇದ್ರೂ ಹಾಗೆ 10 ಜನ ರೇಷನ್ ಕಾರ್ಡಲ್ಲಿ ಇದ್ರೂ ಇದೇ ರೀತಿಯಾಗಿ ಕಿಟ್ಟನ್ನು ಕೊಡ್ತಾರಾ, ಕ್ವಾಂಟಿಟಿ ಕೂಡ ಅಷ್ಟೇ ಇರತ್ತಾ ಅಂತ ಒಂದು ಡೌಟ್ ಇದೆ. ಅದರೆಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ನಾನು ಮೊದಲನೇದಾಗಿ ಹೇಳ್ಬೇಕಂದ್ರೆ gruhalaxmiyojane ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನ ಕಾಯ್ತಾ ಇರುವಂತದ್ದು gruhalaxmiyojane. ಅದರಲ್ಲೂ ಕೂಡ 12ನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಅಂತ. ಆಗ್ಲೇ 10 ಕಂತಿನ ಹಣದ ಜೊತೆಗೆ 11ನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ ಕೆಲವೊಂದಿಷ್ಟು ಜನ ಜಿಲ್ಲೆಯಲ್ಲಿ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ gruhalaxmiyojane 11ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಕೆಲವೊಂದಿಷ್ಟು ಜನರಿಗೆ 11 ಮತ್ತು 10 ಕಂತಿನ ಪೆಂಡಿಂಗ್ ಇದೆ. ಹಾಗೇನೆ ಕೆಲವರಿಗೆ 11ನೇ ಕಂತಿನ ಹಣವೇ ರಿಲೀಸ್ ಆಗಿಲ್ಲ. ತುಂಬಾ ಜನ ಕಮೆಂಟ್ ಮಾಡಿದ್ರಿ, ನಮ್ದು ಬೆಂಗಳೂರು ರೂರಲ್ಲು ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಕಮೆಂಟ್ ಕೂಡ ಮಾಡಿದ್ರಿ. ನಮ್ಮ ಜಿಲ್ಲೆಗೆ ಯಾಕೆ ಹಣ ಕ್ರೆಡಿಟ್ ಆಗಿಲ್ಲ ಅಂತ. ನೀವೇನಾದ್ರೂ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಖಂಡಿತ ಹಣ ಕ್ರೆಡಿಟ್ ಆಗಲ್ಲ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಮರುಪರಿಶೀಲನೆ ನಡೀತಾ ಇದೆ. ಮರುಪರಿಶೀಲನೆಯಲ್ಲಿ ನೀವೇನಾದ್ರೂ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಖಂಡಿತ ನಿಮ್ಗೆ ಹಣ ಕ್ರೆಡಿಟ್ ಆಗಲ್ಲ. ಯಾವುದೇ ರೀತಿಯಾಗಿ ನೀವು ಟ್ಯಾಕ್ಸ್ ಪೇಯರ್ ಅಲ್ಲ, ಆದ್ರೂ ಕೂಡ ನಮ್ಗೆ ಹಣ ಬಂದಿಲ್ಲ ಅಂತ ಯೋಚನೆ ಮಾಡಿದರೆ ಖಂಡಿತ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸದ್ಯದಲ್ಲಿ ನಿಮ್ಗೆ gruhalaxmiyojane 11ನೇ ಕಂತಿನ ಹಣ ಬರ್ದೇ ಇದ್ದವರಿಗೂ ಕೂಡ ಹಣವನ್ನ ಜಮಾ ಮಾಡ್ತಾರೆ ಸರ್ಕಾರ. ಹಾಗಾದ್ರೆ 12ನೇ ಕಂತಿನ ಹಣವನ್ನ ಇದೇ ಸೆಪ್ಟೆಂಬರ್ ಮೊದಲನೆಯ ವಾರದಲ್ಲಿ gruhalaxmiyojane 12ನೇ ಕಂತಿನ ಹಣವನ್ನ ಈಗಾಗಲೇ ಪೂರೈಸಲಿಕ್ಕೆ ಸ್ಟಾರ್ಟ್ ಅನ್ನ ಮಾಡಿದ್ದಾರೆ ಸ್ನೇಹಿತರೆ. ಬಟ್ ಇನ್ನೂ ಯಾರ ಖಾತೆಗೂ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಸದ್ಯದಲ್ಲಿ gruhalaxmiyojane 12ನೇ ಕಂತಿನ ಹಣ ಪ್ರಾರಂಭವಾಗತ್ತೆ ಜಮಾ ಆಗ್ಲಿಕ್ಕೆ, ಇನ್ನೂ ಕೂಡ ಯಾರಿಗೆ ಜಮಾ ಆಗಿಲ್ಲ. ಅದರ ಜೊತೆಗೆ ಗೃಹಲಕ್ಷ್ಮಿ ಅನ್ನುವ ಒಂದು ಯೋಜನೆಯನ್ನ ಜಾರಿಗೆ ಮಾಡಿ ಸತತ ಒಂದು ವರ್ಷ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಒಂದು ವರ್ಷವನ್ನ ಪೂರೈಸಿದೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿ ಇದರಿಂದ ಸಾಕಷ್ಟು ಜನ ಮಹಿಳೆಯರು ಉಚಿತ 2000 ಹಣವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಸಾಕಷ್ಟು ಉಪಯೋಗವನ್ನ ಕೂಡ ಪಡ್ಕೊಂಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಜನರಿಗೆ ಹೆಲ್ಪ್ಫುಲ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಹೆಲ್ಪ್ಫುಲ್ ಆಗಿದೆ. ಅವರ ಸ್ವಂತ ಖರ್ಚುಗಳಿಗಾಗಿರ್ಬೋದು ಅಥವಾ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕಾಗಿರ್ಬೋದು, ಅಥವಾ ನೀವು ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ ಅಂಗಡಿಯನ್ನ ಹಾಕ್ಲಿಕ್ಕೆ ಅಥವಾ ಸ್ವಂತ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಚಿಕ್ಕದಾಗಿ. ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿಕ್ಕೆ, ಓದಲಿಕ್ಕೆ ಬೇರೆ ಬೇರೆ ರೀತಿಗಳಲ್ಲಿ ತುಂಬಾನೇ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಗೃಹಲಕ್ಷ್ಮಿ ಅನ್ನುವ ಯೋಜನೆ ಪ್ರಾರಂಭವಾಗಿ ಒಂದು ವರ್ಷ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಆಗಿದೆ. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗಿದೆ. ಇದೇ ರೀತಿ ಈ ಯೋಜನೆಗಳು ಕಂಟಿನ್ಯೂ ಆಗಲಿ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗತ್ತೆ, ಹಾಗೆಯೇ ಹೆಲ್ಪ್ಫುಲ್ ಕೂಡ ಆಗತ್ತೆ ಅನ್ನೋದು ಇದು ನನ್ನ ಪರ್ಸನಲ್ ಒಪಿನಿಯನ್. ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಕಂಟಿನ್ಯೂ ಆಗ್ತಾ ಇರೋದು ಕೂಡ ಇಷ್ಟ ಇಲ್ಲ, ಜೊತೆಗೆ ಅದು ಬೇಡ ಅಂತ ಹೇಳೋರೆ ಜಾಸ್ತಿ ಜನ ಅಂತಾನೆ ಹೇಳ್ಬೋದು. ಇಲ್ಲಿ ತುಂಬಾ ಜನ 2000 ಹಣವನ್ನ ಪಡಿತಾ ಇರೋರು ಕೆಲವರು ಮಾತ್ರ ಖಂಡಿತ ನಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಕೂಡ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಒಂದು ವರ್ಷ ಕಂಪ್ಲೀಟ್ ಆಗಿದೆ gruhalaxmiyojane. ಸೊ ಇದು ನಿಮ್ಗೆ ತುಂಬಾನೇ ಒಳ್ಳೆಯ ಉಪಯೋಗ ಆಗಿದೆಯಾ ಅಥವಾ ಉಪಯೋಗ ಆಗಿಲ್ವಾ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟ್ಗಳನ್ನ ತುಂಬಾ ಜನ ನೋಡ್ತಾ ಇರೋದ್ರಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ಉಪಯೋಗ ಆಗಿದ್ರೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ, ಬೇಡ ಉಪಯೋಗ ಆಗಿಲ್ಲ ಅಂದ್ರೆ ಉಪಯೋಗ ಆಗಿಲ್ಲ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ತಿಳಿಸ್ಕೊಡಿ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ annabhaagya ಯೋಜನೆ ಬರೋದಾದ್ರೆ, annabhaagya ಯೋಜನೆಯ ಹಣವನ್ನ ಇಷ್ಟು ದಿನ ಕೊಡ್ತಾ ಇದ್ರು, ಇನ್ ಮುಂದೆ annabhaagya ಯೋಜನೆ ಹಣ ಸಿಗೋದಿಲ್ಲ. ಇಲ್ಲಿ BPL ration card, Antyodaya ration card ಅವರಿಗೆ ಮಾತ್ರ ಉಚಿತ 4 ವಸ್ತುಗಳ ಕಿಟ್ ಸಿಗುವಂತದ್ದು, ಬೇರೆ ಯಾರಿಗೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. APL ration card ಇರೋರು ಕೂಡ ಹೋಗಿ ನೀವು ಕಿಟ್ ಅನ್ನ ಕೇಳಿದ್ರೆ ಖಂಡಿತ ಕೊಡೋಲ್ಲ. ಇಲ್ಲಿ BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗೆ ಮಾತ್ರ ಸಿಗತ್ತೆ. ಅದರಲ್ಲೂ ಕೂಡ ಯಾರಿಗೆಲ್ಲ annabhaagya ಯೋಜನೆ ಹಣವನ್ನ ಪಡಿತಾ ಇದ್ರಿ ನೋಡಿ, ಅವ್ರಿಗೆ ಮಾತ್ರ ಸಿಗತ್ತೆ. ಹಾಗಾದ್ರೆ ನಮ್ಗೆ ಕಾರ್ಡ್ ಇದೆ ಸಿಗಲ್ವಾ ಅಂದ್ರೆ, ನಿಮ್ಮ ಕಾರ್ಡ್ ಏನಾದ್ರು ಆಕ್ಟಿವ್ ಅಲ್ಲಿ ಇದ್ರೆ ಖಂಡಿತ ಸಿಗತ್ತೆ. ಆಕ್ಟಿವ್ ಅಲ್ಲಿ ಇಲ್ಲ, ನೀವು ರೇಷನ್ ಅನ್ನೇ ಪ್ರತಿ ತಿಂಗಳು ಪಡಿತಾ ಇಲ್ಲ ಅಂದ್ರೆ ಖಂಡಿತ ಸಿಗಲ್ಲ. ನೀವು ರೇಷನ್ ತಗೊಳಕ್ ಹೋದ್ರೆ ಮಾತ್ರ ಈ ಉಚಿತ ವಸ್ತುಗಳ ಕಿಟ್ ಸಿಗತ್ತೆ. ಇದು ಉಚಿತವಾಗಿರುತ್ತೆ, ಯಾವುದೇ ರೀತಿಯಾಗಿ ನೀವು ಹಣವನ್ನ ಕಟ್ಟಬೇಕಂತಿಲ್ಲ. ಅಥವಾ ನಿಮ್ಮ ತುಂಬಾ ಜನ ಹೇಳ್ತಾ ಇದ್ದೀರಾ ನಮ್ಮ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೇಳಿ ಸರ್ಕಾರಕ್ಕೆ ಅಂತ, ಖಂಡಿತ ಇಲ್ಲ. ನೀವು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ಅಕ್ಕಿಯನ್ನ ಹಾಗೆ ತಗೊಂತೀರಲ್ವಾ, ಅಲ್ಲೇ ನಿಮ್ಗೆ ಈ ಕಿಟ್ಟನ್ನ ಕೊಡುವಂಥದ್ದು. 1 kg ಸಕ್ಕರೆ, 1 kg ಊಟಕ್ಕೆ ಉಪಯೋಗಿಸುವ ಎಣ್ಣೆ, ಹಾಗೇನೆ 2 kg ಬೇಳೆ, ಅದರ ಜೊತೆಗೆ ನಿಮ್ಗೆ ಸೊ ನೋಡ್ಬೋದು ಉಪ್ಪು 1 kgಯನ್ನ ಕೊಡ್ತಾರೆ. ಈ 4 ವಸ್ತುಗಳನ್ನ 4 ಜನ ಇರೋರಿಗೆ ಈ ರೀತಿಯಾಗಿ ಕೊಡ್ತಾರೆ. ಸೊ 5 ಜನ ಇರೋರಿಗೆ ಬೇರೆ ರೀತಿ ಕ್ವಾಂಟಿಟಿ ಇರುತ್ತೆ. ಸೊ ಹಾಗೇನೆ 6 ಜನ ಇರೋರಿಗೆ, ಇಬ್ರು ಇರೋರಿಗೆ, ಒಬ್ರು ಇರೋರಿಗೆ ಬೇರೆ ಬೇರೆ ರೀತಿಯಲ್ಲಿ ಕೆಜಿಗಳನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಬಟ್ ಇದೇ ರೀತಿಯಾಗಿ ಅಂತ ಖಂಡಿತ ಇಲ್ಲ. ಬಟ್ 4 ಜನ ಇರೋರಿಗಂತೂ ಇಷ್ಟು ರೇಷನ್ ಸಿಗತ್ತೆ. ರೇಷನ್ ಅಂದ್ರೆ 1 kg ಉಪ್ಪು ಸಿಗತ್ತೆ, 1 kg ಎಣ್ಣೆ ಸಿಗತ್ತೆ, ಹಾಗೇನೆ 2 kg ಬೇಳೆ ಸಿಗತ್ತೆ, ಹಾಗೇನೆ ಅದರ ಜೊತೆಗೆ 1 kg ಉಪ್ಪನ್ನ ಕೊಡುವಂತ ವ್ಯವಸ್ಥೆಯನ್ನ, ಸಕ್ಕರೆಯನ್ನ ಕೂಡ ಕೊಡ್ತಾರೆ. ಒಟ್ಟಾರೆಯಾಗಿ 4 ವಸ್ತುಗಳು ನಿಮ್ಗೆ ಸಿಗತ್ತೆ. ಈ ವಸ್ತುಗಳಿಗೆ ನೀವು ಯಾವುದೇ ರೀತಿಯಾಗಿ ಹಣವನ್ನ ಕೊಡುವುದು ಬೇಡ. ಸೊ ನೀವು ಪ್ರತಿ ತಿಂಗಳು ಏನ್ ರೇಷನ್ ತಗೊಳಕ್ ಹೋಗ್ತೀರಲ್ವಾ, ಅಲ್ಲೇ ಇದನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಆಯ್ತು. ಸೊ ಇದೊಂದು ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಯಾವ ಎಣ್ಣೆಯನ್ನ ಕೊಡ್ತಾರೆ ಸರ್ಕಾರ ಅಂತ ಕೇಳ್ತಾ ಇದ್ರಿ. ಮೇ ಬಿ ನನ್ನ ಪ್ರಕಾರ ಸನ್ಫ್ಲವರ್ ಕೊಡ್ಬೋದು, ಯಾಕಂದ್ರೆ ತುಂಬಾ ಜನ ಸನ್ಫ್ಲವರ್ನ ಯೂಸ್ ಮಾಡ್ತಾರೆ, ಅದರಿಂದ ಅದನ್ನು ಕೊಡ್ಬೋದು ಅಂತ ನಾನು ಅನ್ಕೊಂಡಿದೀನಿ. ಬಟ್ ಬೇರೆ ಎಣ್ಣೆಯನ್ನು ಕೂಡ ಸರ್ಕಾರದ ಕಡೆಯಿಂದ ಕೊಡ್ಬೋದು. ಬಟ್ ಒಳ್ಳೆಯ ಉತ್ತಮ ಗುಣಮಟ್ಟದ ಎಣ್ಣೆಯನ್ನ ಸರ್ಕಾರ ಕೊಡುತ್ತೆ. ಯಾಕಂದ್ರೆ ಜನರು ಆರೋಗ್ಯವಾಗಿರ್ಬೇಕು, ಹಾಗೇನೆ ಒಳ್ಳೆಯ ದೃಷ್ಟಿಯಿಂದ ಕೊಡುವಂಥದ್ದು ಇದು. ಸೊ ಇದು ಒಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜನರ ಆಕಾಂಕ್ಷೆಗಳ ಮೇಲೆಗೆ, ಹಾಗೆ ಜನರ ಒತ್ತಡದ ಮೇಲೆಗೆ, ಹಾಗೇನೆ ಜನರು ಇಷ್ಟಪಟ್ಟಿರುವಂತಹ ವಸ್ತುಗಳನ್ನ ಸರ್ಕಾರ ಕೊಡ್ತಾ ಇರುವಂತದ್ದು. ಯಾಕಂದ್ರೆ ಇದಕ್ಕೂ ಮುಂಚೆ ವಸ್ತುಗಳನ್ನ ಕೊಡೋಕ್ಕಿಂತ ಮುಂಚೆ ಸರ್ಕಾರ ಸರ್ವೆ ಕೂಡ ಮಾಡಿತ್ತು, ಜನರಿಗೆ ಯಾವ ವಸ್ತುಗಳನ್ನ ಕೊಟ್ರೆ ಉಪಯೋಗ ಆಗತ್ತೆ ಅಂತ. ಆಗ ಜನಗಳ ಒಪಿನಿಯನ್ ಜಾಸ್ತಿ ಎಣ್ಣೆ, ಬೇಳೆ ಕಾಳುಗಳ ಮೇಲೆ ಇತ್ತು. ಹಾಗಾಗಿ ಸರ್ಕಾರ ಕೂಡ ಇದನ್ನೇ ವಸ್ತುಗಳನ್ನ ಕೊಟ್ರೆ ಜನರಿಗೆ ಉಪಯೋಗ ಆಗತ್ತೆ ಅಂತ ಹೇಳಿ ಈ ವಸ್ತುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇದೊಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇದರಿಂದ ಉಪಯೋಗ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಉಪಯೋಗವಾಗಿದೆ ಅಂತ ಹೇಳಿ. ಹಾಗೆ ಉಪಯೋಗ ಆಗಿಲ್ಲ ಅಂದ್ರೆ ದಯವಿಟ್ಟು ಇಲ್ಲ ಅಂತ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ನಿಮ್ಗೆ ಏನಾದರೂ ವಿಡಿಯೋದಲ್ಲಿ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಇದೇ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ 12ನೇ ಕಂತಿನ ಹಣ ಜಮಾ ಆಗುತ್ತೆ, ಪೆಂಡಿಂಗ್ ಇರೋರಿಗೂ ಕೂಡ ಜಮಾ ಆಗುತ್ತೆ. ಹಾಗೇನೆ ಇದೇ ವಾರದಲ್ಲಿ ನಿಮಗೆ annabhaagya ಯೋಜನೆ ಜೊತೆ ಉಚಿತ ಕಿಟ್ ಕೂಡ ಸಿಗುತ್ತೆ. ಈ ತಿಂಗಳು ಸಿಕ್ಕಿಲ್ಲ ಅಂದ್ರೆ ಸೆಪ್ಟೆಂಬರ್ ಜೊತೆಗೆ ಅಕ್ಟೋಬರ್ ತಿಂಗಳಲ್ಲೂ ಕೂಡ ನಿಮಗೆ ಮೊದಲನೇ ವಾರದಲ್ಲಿ ಸಿಗುವಂತ ಚಾನ್ಸಸ್ ಇದೆ. ಬಟ್ ಸರ್ಕಾರ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಕೊಡಬೇಕು ಅಂತ ಹೇಳ್ತಾ ಇದೆ. ಬಟ್ ಈ ತಿಂಗಳು ಆಗಿಲ್ಲ ಅಂದ್ರೆ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಖಂಡಿತ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.